ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಹನಿ ತಿಂದ ಅಣ್ಣಪ್ಪ. ಸೋಲದವರಿಲ್ಲ, ಆಕೆಯ ಚೆಲುವಿನ ಚಂದಕ್ಕೆ ಶರಣಾದವರಿಲ್ಲ. ಸೌಂದರ್ಯದ ಪ್ರತಿರೂಪದಂತಿದ್ದ ಅಪರೂಪದ ಅಪ್ಸರೆಗೆ ಸೋತಿದ್ದು ಗುಬ್ಬಿಯ ಬಿಜೆಪಿ ಲೀಡರ್ ಅಣ್ಣಪ್ಪ ಸ್ವಾಮಿ. ಫೇಸ್ಬುಕ್ನಲ್ಲಿ ಪರಿಚಯವಾದ ಮೇಲೆ ಫೇಸ್ ಟು ಫೇಸ್ ಮೀಟ್ ಮಾಡಿದ್ದ. ನಿನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿ ಸ್ವರ್ಗದ ಬಾಗಿಲು ತಟ್ಟೋಕೆ ಕರೆದಿದ್ದ. ಮೋಸ ಹೋದ ಆ ಯುವತಿ ಅಣ್ಣಪ್ಪನ ಅಸಲಿ ಮುಖವಾಡ ಬಿಚ್ಚಿಟ್ಟಿದ್ದಾಳೆ. ಹಾಗಾದ್ರೆ ಇವರ ಮಧ್ಯ ನಿಜಕ್ಕೂ ನಡೆದಿದ್ದೇನು? ಸರಸ ಸಲ್ಲಾಪ ಮುಗಿದ ಮೇಲೆ ಮೋಸ ಮಾಡಿದ್ರ ಅಣ್ಣಪ್ಪ? ಹನಿ ತಿಂದ ಅಣ್ಣಪ್ಪನ ಅಸಲಿ ಕತೆ ಏನು ಗೊತ್ತಾ? ತೋರಿಸ್ತೀವಿ ನೋಡಿ.
ಕಳ್ಳ ಚಂದ ಮಾಮ, ಚಂದ ಅಂದ ಪ್ರೇಮ, ಅವನಂದ ಮಾತನ್ನಂಬಿ ಲವ್ವಲ್ ಸಿಕ್ಕಿತ್ತು ಪಂಗ್ನಾಮ. ಲವ್ ಇನ್ ಖುಷಿ, ಎಲ್ಲ ಖುಷಿ, ಲವ್ ಇನ್ ಖುಷಿ, ಎಲ್ಲ ಖುಷಿ.
ಕಾಮನ ಬಿಲ್ಲಿನಂತ ಹುಬ್ಬು, ಜಿಂಕೆ ಕಣ್ಣುಗಳು, ಸಂಪಿಗೆ ಮೂಗು, ಕೆನ್ನೆಯಂತೂ ಕಾಶ್ಮೀರಿ ಆಪಲ್ ಕಣ್ರಿ. ಈಕೆಯ ಚೆಲುವಿನ ನೋಟಕ್ಕೆ, ಮೈಮರೆಸೋ ಮೈಮಾಟಕ್ಕೆ ಸೋಲದೆ ಇರೋಕೆ ಸಾಧ್ಯನಾ? ಸೋಲದವರು ಯಾರಿದ್ದಾರೆ ಹೇಳಿ? ಈಕೆ ಮುಂದೆ ಕಲ್ಲಾಗಿ ನಿಂತರೂ ಕರಗಿ ನೀರಾಗಿ ಬಿಡ್ತಾರೆ. ಮನಸ್ಸೊಪ್ಪಿಸಿ ಮನದಲ್ಲೇ ನಾರಿಯ ನಾಜೂಕಿಗೆ, ಅಂದದ ನಡಿಗೆಗೆ ಸೋತು ಶರಣಾಗಿದ್ದು ಯಾರೋ ಹುಡುಗನಲ್ಲ, ಗುಬ್ಬಿಯ ಪಟ್ಟಣ ಪಂಚಾಯತಿ ಸದಸ್ಯ, ಮಾಜಿ ಅಧ್ಯಕ್ಷ GN Annappa Swamy. ಅಲ್ಲೆಲ್ಲೆಲ್ಲೇ ಅಣ್ಣಪ್ಪ, ಮದುವೆಯಾಗಿದ್ರೂ ಬೇಕಿತ್ತೇನಪ್ಪ? ಆಕೆ ಅಂದಕ್ಕೆ ಸೋತ, ಬಯಸಿದಾಗೆಲ್ಲ ಜೇನು ತಿಂದ. ಫೇಸ್ಬುಕ್ನಲ್ಲಿ ಪರಿಚಯ, ಆಮೇಲೆ ಅಯೋಮಯ. ಅಲ್ಲೆಲ್ಲೆಲ್ಲೆಲ್ಲೇ ಅಣ್ಣಪ್ಪ, ಹೊಸ ಲೀಲೆ ಇದೇನಪ್ಪ? ಮದುವೆಯಾಗಿ ಮಕ್ಕಳಿದ್ರು ಈಕೆಗೆ ಮೋಸ ಮಾಡಿದ್ದು ತಪ್ಪು ಅಲ್ವೇನಪ್ಪ? ನಿನ್ನ ಮದುವೆ ಆಗ್ತೀನಿ, ರಾಣಿಯಂಗೆ ನೋಡ್ಕೋತೀನಿ ಅಂತ ಜೇನು ಸವಿದಿದ್ದು ಮರ್ತು ಬಿಟ್ಟೇನಪ್ಪ? ಅಣ್ಣಪ್ಪ, ಉತ್ತರ ಕೊಡಪ್ಪ.
ಜಿಎನ್ ಅಣ್ಣಪ್ಪ, ಮಾಜಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ, ಗುಬ್ಬಿ ಪಟ್ಟಣ ಪಂಚಾಯತಿ ಸದಸ್ಯ, ಗುಬ್ಬಿ ತಾಲೂಕಲ್ಲಿ ಬಿಜೆಪಿ ಲೀಡರ್ ಆಗಿ ಗುರುತಿಸಿಕೊಂಡಿದ್ದ. ಮದ್ವೆನೂ ಆಗಿತ್ತು, ಮಕ್ಕಳು ಇದ್ರು. ಆದಾಗಿಯೂ ಕಚ್ಚೆ ಸರಿಯಾಗಿ ಇರ್ಲಿಲ್ಲ ನೋಡ್ರಿ. ಕಾಮದಾಸೆ ಉಕ್ಕಿ ಉಕ್ಕಿ ಹರಿಯುತ್ತಿತ್ತು. ಚಂದದ ಹುಡುಗಿಗಾಗಿ ಫೇಸ್ಬುಕ್ನಲ್ಲಿ ಮನಸ್ಸು ಹಾತೊರೆಯುತ್ತಿತ್ತು. ನಾರ್ಮಲ್ ಆಗಿದ್ರೆ ನೋ ರಿಕ್ವೆಸ್ಟ್, ಸೂಪರ್ ಡೂಪರ್ ಆಗಿದ್ರೆ ಮಾತ್ರ ರಿಕ್ವೆಸ್ಟ್. ಫೇಸ್ಬುಕ್ನಲ್ಲಿ ಚಿಟ್ಟೆ ಹುಡುಕಾಡ್ತಿದ್ದ annappaswamy ಕಣ್ಣಿಗೆ ಬಿದ್ದಿದ್ದೆ ಈ ಮುದ್ದು ಚೋಕರಿ.
Ah, sexy lady. Ah, sexy lady. Oh, flexi body. He love is for everybody.
BJP leader Annappaswamyಗೂ ಈ ಚೆಲುವೆಗೂ ಪರಿಚಯವಾಗಿದ್ದೇ ಫೇಸ್ಬುಕ್ನಲ್ಲೇ. ಅದು 6 ತಿಂಗಳ ಹಿಂದೆ. ರಿಕ್ವೆಸ್ಟ್ ಆಕ್ಸೆಪ್ಟ್ ಮಾಡಿದ್ಮೇಲೆ annappaswamy ಬಾಣಲ್ಲೇ ಹಾರಾಡ್ತಿದ್ದ. ತನ್ನ ಬುಟ್ಟಿಗೆ ಬ್ಯೂಟಿಫುಲ್ ಬೆಡಗಿನೇ ಬಿದ್ದು ಬಿಟ್ಲಲ್ಲ ಅಂತ ಮನ್ಸಲ್ಲೇ ಮಿರ್ಚಿ ಮಂಡಕ್ಕಿ ತಿಂತಿದ್ದ. ಈಕೆ ನೋಡೋಕೆ ಎಷ್ಟು ಮುದ್ದಾಗಿದ್ಲೋ ಅಷ್ಟೇ ಮುಗ್ದೆ ಕೂಡ. annappaswamy ಹಾಕಿದ್ದ ಬಲೆಯ ಹಿಂದಿದ್ದ ಮರ್ಮನೇ ಈಕೆಗೆ ಅರ್ಥವಾಗಲಿಲ್ಲ. ಅದು ಲೈಫ್ಗೆ ಟರ್ನಿಂಗ್ ಪಾಯಿಂಟ್ ನೀಡಿತ್ತು. ಆದ್ರೆ ಜಸ್ಟ್ 6 ತಿಂಗಳಲ್ಲಿ ಅಣ್ಣಪ್ಪನ ಅಸಲಿ ಮುಖವಾಡ ಕಳಚಿ ಬೀಳುತ್ತೆ ಅಂತ ಯಾರೂ ಅಂದುಕೊಂಡಿರ್ಲಿಲ್ಲ. ಫೇಸ್ಬುಕ್ ಟು ಲಾಡ್ಜ್ ವಿಡಿಯೋದಲ್ಲಿ ಕೂಚ್ ಕೂಚ್. ಸ್ವರ್ಗದ ಬಾಗಿಲು ತಟ್ಟೋಕೆ ಈಕೆನ ಕರ್ದಿದ್ರ ಅಲ್ಲಿಗೆ. ಒತ್ತಾಯದ ಸರಸ ಸಲ್ಲಾಪ, ಮದುವೆಗೆ ನಂಬಿಸಿದ್ರ ಅಣ್ಣಪ್ಪ. ಹುಡುಗರು ಇನ್ಸ್ಟಾಗ್ರಾಂನಲ್ಲಿ ಹುಡುಗಿನ ವಾಟ್ಸಪ್ಗೆ ಕರ್ಕೊಂಡ್ ಬರೋದೇ ದೊಡ್ಡ ಸಾಧನೆಯಾಗಿದೆ. ಆದ್ರೆ ಅಣ್ಣಪ್ಪ ಹಂಗಲ್ಲ ಕಣ್ರಪ್ಪ. ಫೇಸ್ಬುಕ್ನಲ್ಲಿ ಪರಿಚಯವಾದ ಈ ಹುಡುಗಿನ ಲಾಡ್ಜ್ಗೆ ಕರೆದಿದ್ದ. ವಿಡಿಯೋ ಕಾಲಲ್ಲಿ ಕೂಚು ಕೂಚು ನಡೆಸ್ತಾ ಇದ್ದ. ಈಕೆಗೆ ಇದೆಲ್ಲ ಬಂಡಲ್ ಬಡಾಯಿ ಅಂತ ಹೇಗೆ ಗೊತ್ತಾಗ್ಬೇಕು ಹೇಳಿ? ಮರಳಿನಲ್ಲೇ ಮನೆ ಕಟ್ಟಿ ಮರಳು ಮಾಡ್ತಿದ್ದ ಮಳ್ಳ. ಮದುವೆ ಆಗ್ತೀನಿ, ರಾಣಿಯಂಗೆ ನೋಡ್ಕೋತೀನಿ ಅಂತ ನಂಬಿಸಿದ್ದ. ಅದ್ಯಾವ ಮಟ್ಟಿಗೆ ಅಣ್ಣಪ್ಪ ನಂಬಿಸಿದ್ದ ಅಂದ್ರೆ ನಿಜಕ್ಕೂ ದಂಗಾಗ್ತೀರಾ. ತನಗೆ ಮದುವೆಯಾಗಿರೋದು ಮಕ್ಕಳಿರೋದನ್ನ ಮುಚ್ಚಿಟ್ಟು ಈಕೆನ ಮುದ್ದಾಡು.
ತಿರ್ಗಾ ಆಮೇಲೆ ಗಲಾಟೆ ಎಲ್ಲ ಮಾಡ್ತಾರೆ, ನನ್ನ ಮೇಲೆ ಹಲ್ಲೆ ಮಾಡ್ತಾರೆ.
ಕೇಳಿದ್ರಲ್ಲ ಈಕೆ ಮಾತನ್ನ. ಮೇಕಪ್ ಆರ್ಟಿಸ್ಟ್ ಆಗಿದ್ರಿಂದ ನಿಂಗೆ ಕೆಲ್ಸ ಕೊಡ್ತೀನಿ ಅಂತ ಹೇಳಿದ್ದ.
ನನಗೆ ಮದುವೆ ಆಗಿಲ್ಲ, ಬ್ಯಾಚುಲರ್ ಅಂತ ರೈಲು ಬಿಟ್ಟಿದ್ದ. ಆದ್ರೆ ಅಣ್ಣಪ್ಪನಂತೆ ಈಕೆ ಸುಳ್ಳು ಹೇಳಿರ್ಲಿಲ್ಲ. ನನಗೆ ಮದುವೆಯಾಗಿದೆ, ಮಗು ಕೂಡ ಇದೆ, ಡಿವೋರ್ಸ್ ಅಪ್ಲೈ ಮಾಡಿದ್ದೀನಿ ಅಂತ ಸತ್ಯವನ್ನೇ ಹೇಳಿದ್ಲು. ಈ ಮ್ಯಾಟರ್ ಹೇಳಿದ್ರು ಅಣ್ಣಪ್ಪ don't care ಅಂದಿದ್ದ. ನಾನು ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದ. ಮಾತು, ಭಾಷೆ, ಭರವಸೆ ಕೊಟ್ಮೇಲೆ ಯಾರ್ ತಾನೇ ನಂಬದೇ ಇರೋಕಾಗುತ್ತೆ? ಫ್ಯಾಮಿಲಿ ಪ್ರಾಬ್ಲಮ್ನಿಂದ ಗಂಡನಿಂದ ದೂರವಾದ ಮೇಲೆ ತನಗೊಂದು ಆಸರೆಯಾಗುತ್ತೆ, ನನಗೂ ಒಳ್ಳೆಯ ಬಾಳು ಸಿಗುತ್ತೆ ಅಂತ ಅಣ್ಣಪ್ಪನನ್ನ 100% ನಂಬಿದ್ಲು. ಪಾರ್ಟಿ ಪಂಚಾಯಿತಿ ಕೆಲಸದ ನಡುವೆಯೂ ಫ್ರೀ ಸಿಕ್ಕಾಗೆಲ್ಲ ಈಕೆಗೆ ವಿಡಿಯೋ ಕಾಲ್ ಮಾಡಿ ಕೂಚ್ ಕೂಚ್ ಮಾತನಾಡ್ತಿದ್ದ. ಕಾಮನ್ ಪರ್ಸನ್ ಏನಲ್ಲ, ಮದುವೆ ಆಗ್ತೀನಿ ಅಂತ ನಂಬಿಸಿ ಅಲ್ಲಿ ಇಲ್ಲಿ ಸುತ್ತಾಡಿಸ್ತಿದ್ದ. ಬೆಳಗ್ಗೆ ದೇವಸ್ಥಾನ, ಸಂಜೆ ಪಾರ್ಕಿಗೆ ಕರ್ಕೊಂಡು ಹೋಗ್ತಿದ್ದ. ತನ್ನದೇ ಕಾರಲ್ಲಿ ಕೂರಿಸಿಕೊಂಡು ಹಾಸನ, ದೊಡ್ಡಬಳ್ಳಾಪುರ, ತುಮಕೂರು ಎಲ್ಲಾ ಕಡೆ ಓಡಾಡಿಸಿದ್ದಾನೆ. ಜೇಬು ತುಂಬಾ ದುಡ್ಡಿತ್ತು. ಅಕೌಂಟ್ನಲ್ಲೂ ಲಕ್ಷ ಲಕ್ಷ ಕಾಂಚಾಣ ಕುಣಿದು ಕುಪ್ಪಳಿಸ್ತಿತ್ತು. ಕಾರ್ನಲ್ಲಿ ಲಾಂಗ್ ಟ್ರಿಪ್ ಹೋಗುವಾಗಲೂ ಸುಳ್ಳಿನ ಕತೆ ಬಿಟ್ಟಿದ್ದ. ನಿಂಗೆ ಬೇಕಾದು ಕೊಡಿಸ್ತೀನಿ, ನೀನು ಬಯಸಿದ್ದೆಲ್ಲ ನಿಂದಾಗುತ್ತೆ ಅಂತ ಡೌ ಕಚ್ಚಿದ್ದ. ಇದೆಲ್ಲ ನಿಜಾನೇ ಇರಬೇಕು, ಈಕೆ ನಂಬಿ ಶರಣಾಗಿದ್ಲು. ಅದ್ಯಾವಾಗ ಹುಡುಗಿ ನನ್ನ ಮದುವೆಯಾಗುವಂತ ಈಕೆ ಕೇಳ್ಕೊಳ್ಳೋಕೆ ಶುರು ಮಾಡಿದ್ಲು. ಆಗ ಅಣ್ಣಪ್ಪ ತೆಗೆದಿದ್ದೇ ಹೊಸ ವರಸೆ.
ನಂದಿ ಬೆಟ್ಟದ ಸಂದಿಗೊಂದಿಗೆ ನನ್ನ ಒಯ್ದನೋ ಜನ್ನು, ಮುದ್ದು ಮಾಡುತ್ತಾ ತಿನ್ನು ಎನ್ನುತ್ತಾ ಕೊಟ್ಟ ಕೈಗೆ ಒಣವನ್ನು, ಪ್ರೇಮ ಭಿಕ್ಷೆಯ ಬೇಡಿ ಹೊಗಳಿದ, ಹಾ ಪ್ರೇಮ ಭಿಕ್ಷೆಯ ಬೇಡಿ ಹೊಗಳಿದ ನಾನೇ ಅವನ ಗುಲ್ಕನ್ನು, ನನ್ನ ಕನಸ ಹೊತ್ತ ಬೆಲೂನಿಗೆ ಚುಚ್ಚಿ ಬಿಟ್ಟ ಗುಂಡ್ಪಿನ್ನು, ಅವನನ್ನ ಮಾತನ್ನಂಬೆ ಲವ್ವಲ್ ಸಿಕ್ಕಿದ್ದು ಭಂಗನಾಮ.
ಅವ್ರದ್ದೇ ಕಾರಲ್ಲಿ ನನ್ನ ಕರ್ಕೊಂಡೋಗಿರೋದು.
ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ರು?
ಹಾಸನ್, ಆಮೇಲೆ ದೊಡ್ಡಬಳ್ಳಾಪುರ, ತುಮಕೂರು ಎಲ್ಲ ಓಡಾಡಿಸಿದ್ದಾರೆ.
ಏನು ಹೇಳ್ತಿದ್ರು ಅವರು?
ನಾನು ಮದುವೆ ಆಗ್ತೀನಿ ಅಂತಲೇ ಹೇಳಿರೋದು ನನಗೆ.
ಮತ್ತೆ ಉಲ್ಟಾ ನಿಮ್ಮ ಮೇಲೆ ಕೇಸ್ ಕೊಟ್ಟಿದ್ದೇನಕ್ಕೆ ಅವರು ಉಲ್ಟಾ?
ಇಲ್ಲ ಸರ್, ಇಲ್ಲ, ಮದುವೆ ಆಗ್ತೀನಿ ಅಂತಲೇ ಹೇಳಿದ್ದು. ಮದುವೆ ಆಗಿ ಅಂತ ನಾನು ಕೇಳಿದಾಗ ಅದಕ್ಕೆ ನನ್ನ ಮೇಲೆ ಉಲ್ಟಾ ಕೇಸ್ ಮಾಡಿದ್ದಾರೆ.
ಏನಾದರೂ ದುಡ್ಡಿಗೆ ಕೇಳಿದ್ರಾ?
ಇಲ್ಲ ಸರ್, ನಾನು ಯಾವತ್ತೂ ಡಿಮ್ಯಾಂಡ್ ಮಾಡಿಲ್ಲ. ಅದ್ರ ಪ್ರೂಫು ಅವ್ರ ಹತ್ರ ಏನೂ ಇಲ್ಲ. ನಾನು ಹೇಳಿರೋದಾಗಲಿ ಯಾವುದೇ ರೀತಿ ವೀಡಿಯೋ ಏನೂ ಇಲ್ಲ. ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನ್ನ ಮೇಲೆ.
ಅಲ್ಲ, ನೀವು ಅವ್ರನ್ನ ದುಡ್ಡು ಕೊಡಿ ಅಂತ ಎದುರಿಸ್ತಿದ್ದು ಮತ್ತು ಕಂಪ್ಲೇಂಟ್ ಕೊಡ್ತೀನಿ ಅಂತ ಎದುರಿಸ್ತಿದ್ರಂತಲ್ಲ?
ಇಲ್ಲ ಸರ್, ಇಲ್ಲ, ಯಾವುದೇ ಕಾರಣಕ್ಕೂ ಆ ಥರ ಇಲ್ಲ. ಆ ಥರ ಏನಾದರೂ ಇದ್ದರೆ ತೋರಿಸ್ಲಿ, ನಾನು ಬೇಕಾದ್ರೆ ನಾನು ಒಪ್ಕೋತೀನಿ ಇದ್ದಿದ್ರೆ.
ಲಾಂಗ್ ಟ್ರಿಪ್ ಹೋದಾಗ ಅಲ್ಲಿ ಇಲ್ಲಿ ಮೀಟ್ ಆದಾಗ ಅಣ್ಣಪ್ಪ ಮದುವೆಯಾಗ್ತೀನಿ ಅಂತ ಬೊಗಳೇ ಬಿಟ್ಟಿದ್ನಂತೆ. ಇದನ್ನೇ ನಂಬಿಕೊಂಡಿದ್ದ ಈಕೆ ಮದುವೆ ಪ್ರಸ್ತಾಪ ಮುಂದಿಟ್ಟಿದ್ದಾಳೆ. ಮದುವೆಯಾಗು ಮದುವೆಯಾಗುವಂತ ಪೀಡಿಸಿದ್ದಾಳೆ. ಅಷ್ಟರಲ್ಲಿ ಅಣ್ಣಪ್ಪ ಜೇನನ್ನ ಸವದೇ ಬಿಟ್ಟಿದ್ದ. ಮದುವೆಯಾಗಬೇಕು ಅಂತ ನಾಟಕ ಶುರು ಮಾಡಿದ್ದ. ಈಕೆ ವಿರುದ್ಧಾನೇ.
ನಿನ್ನ ಬಾಳು ಬಂಗಾರ ಮಾಡ್ತೀನಿ ಅಂತ ಅಣ್ಣಪ್ಪ ಮಾತು ಕೊಟ್ಟಿದ್ದ.
ತಲೆ ಸವರಿ ನೀಟಾಗಿ ನಂಬಿಸಿದ್ದ. ಆಕೆ ಮದುವೆ ಆಗುವಂತೆ ಬೇತಾಳದಂತೆ ಬೆನ್ನತ್ತಿದ್ದಕ್ಕೆ ಅಣ್ಣಪ್ಪ ಹೊಸ ಲೀಲೆ ಆಡೋಕೆ ಶುರು ಮಾಡಿದ್ಲು. ಯಾವಾಗ ಮದುವೆ ಆಗೋಣ ಅಂತ ಕೇಳ್ತಿದ್ಲು. ಆಕೆಯ ಅಂದ ಚಂದ, ನಗು, ಮಾತು.
ಅವ್ರಿಗೆ ಮದುವೆ ಆಗಿರೋ ವಿಷಯ ನನಗೆ ಗೊತ್ತಿರಲ್ಲ. ನಾನು ಮದುವೆ ಆಗಿ ಮಗು ಇರೋ ವಿಷಯ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ನಾನು ಡೈವರ್ಸ್ ಅಪ್ಲೈ ಮಾಡಿದ್ದೀನಿ ಅನ್ನೋದು ಗೊತ್ತು ಅವ್ರಿಗೆ. ಅದಾದಮೇಲೆ ಮದುವೆ ಆಗ್ತೀನಿ, ನಿನಗೆ ಬಾಳ್ ಕೊಡ್ತೀನಿ ಅಂತೆಲ್ಲ ಹೇಳಿ ನಂಬಿಸಿ ಮೋಸ ಮಾಡ್ತಾರೆ. ನಾನು ಕೇಳ್ತೀನಿ, ಒಂದ್ಸರಿ ಗಲಾಟೆ ಆಗುತ್ತೆ, ನಾನು ಅವಾಗ ಕೇಳ್ತೀನಿ ಮದುವೆ ಆಗಿದೆ ನಿಮಗೆ ಅಂತ. ಹ್ಞೂ ಆಗಿದೆ ಅಂತೆಲ್ಲ ಹೇಳಿ ತಿರ್ಗಾ ಆಮೇಲೆ ಗಲಾಟೆ ಎಲ್ಲ ಮಾಡ್ತಾರೆ, ನನ್ನ ಮೇಲೆ ಹಲ್ಲೆ ಮಾಡ್ತಾರೆ.
Annappaswamy ಮದುವೆಯಾಗಿರುವುದು ಗೊತ್ತಾದ್ಮೇಲೆ ಇಬ್ಬರಿಗೂ ಗಲಾಟೆಯಾಗುತ್ತೆ. ಈಕೆಗೆ ತಾನು ಮೋಸ ಹೋಗಿರೋದು ಅರಿವಾಗುತ್ತೆ. ಅಣ್ಣಪ್ಪನಿಗೆ ಬುದ್ಧಿ ಕಲಿಸಬೇಕಲ್ಲ ಅಂತ ಈಕೆ ಸೀದಾ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರ್ತಾಳೆ. ದೂರು ಕೊಡಬೇಕು ಅನ್ನುವಷ್ಟರಲ್ಲೇ ಅಣ್ಣಪ್ಪನ ಕಡೆಯವರು ಇಬ್ಬರು ಎಂಟ್ರಿ ಆಗ್ತಾರೆ. ಈ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಕಂಪ್ಲೇಂಟ್ ಕೊಡೋದನ್ನ ತಡೀತಾರೆ. ದೂರು ಕೊಡೋಕೆ ಬಂದಿದ್ದ ಈಕೆ ರಿಟರ್ನ್ ಆದ್ಮೇಲೆ ಅಣ್ಣಪ್ಪ ಸರಿಯಾಗಿ ಬಾಂಬ್ ಇಟ್ಟಿದ್ದ. ಅದೇನು ಅಂತ ಈಕೆ ಬಾಯಿಂದಲೇ ಕೇಳಿ.
ನಾನು ಕೇಳ್ತೀನಿ, ಒಂದ್ಸರಿ ಗಲಾಟೆ ಆಗುತ್ತೆ, ನಾನು ಅವಾಗ ಕೇಳ್ತೀನಿ ಮದುವೆ ಆಗಿದೆ ನಿಮಗೆ ಅಂತ. ಹ್ಞೂ ಆಗಿದೆ ಅಂತೆಲ್ಲ ಹೇಳಿ ತಿರ್ಗಾ ಆಮೇಲೆ ಗಲಾಟೆ ಎಲ್ಲ ಮಾಡ್ತಾರೆ, ನನ್ನ ಮೇಲೆ ಹಲ್ಲೆ ಮಾಡ್ತಾರೆ. ಆಮೇಲೆ ನಾನು ಹೋಗ್ಬಿಟ್ಟು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ, ನೆಕ್ಸ್ಟ್ ಡೇ ಬರ್ತೀನಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋಣ ಅಂತ ಮಹಿಳಾ ಪೊಲೀಸ್ ಸ್ಟೇಷನ್ ಹತ್ರ. ಅವ್ರ ಕಡೆಯವ್ರು ಯಾರೋ ಇಬ್ಬರು ಬಂದುಬಿಟ್ಟು ಕರ್ಕೊಂಡು ಹೋಗ್ತಾರೆ ನನಗೆ. ಬಿಡಮ್ಮ ಏನಕ್ಕೆ ಕಂಪ್ಲೇಂಟ್ ಅಂತೆಲ್ಲ ಹೋಗ್ತೀಯಾ, ನಾನು ಮಾತಾಡಿಸ್ತೀನಿ ಅಂತೆಲ್ಲ ಹೇಳಿ ಕರ್ಕೊಂಡು ಹೋದಾಗ ನೆಕ್ಸ್ಟ್ ದಿನ ಅವರು ನಾನು ಬಂದು ಸ್ಟೇಷನಿಗೆ ಬಂದು ಹೋದ್ದು ನೆಕ್ಸ್ಟ್ ದಿನವೇ ನೈಟೇ ನನ್ನ ಮೇಲೆ FIR ಆಗುತ್ತೆ. ಮಾರನೇ ದಿನ ನನ್ನನ್ನು ಅರೆಸ್ಟ್ ಮಾಡ್ತಾರೆ.
ಮುದ್ದು ಮುದ್ದಾಗಿ ಹಣಿನ ಚಪ್ಪರ್ಸಿದ್ನ ಅಣ್ಣಪ್ಪ. ತಿಂದು ಸವಿದು ಈ ಚಲುವೆ ಮೂತಿಗೆ ಒರೆಸಿದ್ನ. ಹೌದು, ಅಣ್ಣಪ್ಪ ನೋಡೋಕೆ ಅಮಾಯಕನ ತರವೇ ಕಾಣ್ತಾನೆ, ಆದ್ರೆ ಅಷ್ಟೇ ಕಿಲಾಡಿ. ಯಾಕೆ ಅಂತ ಹೇಳ್ತೀವಿ ಕೇಳಿ. ಯಾರನ್ನ ಚಿನ್ನ ರಣ್ಣ ಮುದ್ದು ಅಂತಿದ್ನೋ ಈಕೆ ವಿರುದ್ಧನೇ ದೂರು ಕೊಟ್ಟಿದ್ದ. ಅಣ್ಣಪ್ಪನ ಮೇಲೆ ದೂರು ಕೊಡೋಕೆ ಈಕೆ ಬಂದ ದಿನವೇ FIR ಹಾಕಿಸಿದ್ದ. ಫೇಸ್ಬುಕ್ನಲ್ಲಿ ಪರಿಚಯವಾದ ಯುವತಿಯೇ ಸಲುಗೆ ಬೆಳೆಸಿದ್ಲು, ಮದುವೆಯಾಗುವಂತೆ ಪೀಡಿಸಿದ್ಲು. ಹಲವು ಕಡೆಗಳಲ್ಲಿ ಲಾಡ್ಜ್ಗೆ ಬರುವಂತೆ ಒತ್ತಾಯಿಸ್ತಾಳೆ. ವಿಡಿಯೋ ಚಾಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಮರ್ಯಾದೆ ಕಳೆಯುವುದಾಗಿ ಹೆದರಿಸ್ತಾಳೆ. ಹಣ ಕೊಡುವಂತೆ ಕೇಳ್ತಿದ್ದಾಳೆ ಅಂತ ಅಣ್ಣಪ್ಪ ದೂರು ಕೊಟ್ಟಿದ್ದ.
ನೈಟೇ ನನ್ನ ಮೇಲೆ FIR ಆಗುತ್ತೆ. ಮಾರನೇ ದಿನ ನನ್ನನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಗುಬ್ಬಿ ಸ್ಟೇಷನ್ ಅವರು ಕರ್ಕೊಂಡೋಗಿ 2 ವಾರ ಜೈಲಾಗುತ್ತೆ. ಅದಾದಮೇಲೆ ನಾನು ಬೇಲ್ ಮಾಡಿಸ್ಕೊಂಡ್ಬಂದು ಇವಾಗ ಕಂಪ್ಲೇಂಟ್ ಕೊಡೋಕ್ಕೆ ಬಂದಿದ್ದೀನಿ. ಮೊನ್ನೆ 17ನೇ ತಾರೀಕು ಕಂಪ್ಲೇಂಟ್ ಮಾಡಿದ್ದೀನಿ ನಾನು, ಇನ್ನೂ ಅವ್ರನ್ನ ಅರೆಸ್ಟ್ ಮಾಡಿಲ್ಲ.
ಮದುವೆಯಾಗುವಂದಿದ್ದಕ್ಕೆ ಈಕೆ ಸವಾಸಾನೆ ಬೇಡ ಅಂತ ಡಿಸೈಡ್ ಮಾಡಿದ್ದ. ಹೇಗಾದ್ರೂ ಮಾಡಿ ಈಕೆಯಿಂದ ಬಚಾವಾಗ್ಬೇಕಲ್ಲ ಅಂತ ಸ್ಕೆಚ್ ಹಾಕಿದ್ದ. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗಲೇ ಹೊಳೆದಿದ್ದು ಈ ಹನಿ ಟ್ರ್ಯಾಪ್ ಐಡಿಯಾ. ಈಕೆಯಿಂದ ನಾನೇ ಹನಿ ಟ್ರ್ಯಾಪ್ ಬಲೆಗೆ ಬಿದ್ದಿದ್ದೀನಿ, ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾಳೆ ಅಂತ ಅಣ್ಣಪ್ಪ ಕತೆ ಕಟ್ಟಿದ್ದ. ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಕೊಟ್ಟು ಈಕೆನ ಜೈಲಿಗೆ ಕಳಿಸಿದ್ದ. 2 ವಾರ ಜೈಲುವಾಸ ಅನುಭವಿಸಿದ್ದ ಈಕೆ ಜಾಮೀನು ಪಡೆದು ರಿಲೀಸ್ ಆದ್ಮೇಲೆ ಅಣ್ಣಪ್ಪ ವಿರುದ್ಧ ದೂರು ಕೊಟ್ಟು 2 ವಾರ ಜೈಲು ಹಕ್ಕಿಯಾಗಿದ್ದ ಈಕೆ ಜೈಲಿಂದ ರಿಲೀಸ್ ಆಗಿದ್ದಾಳೆ. ಸಭ್ಯಸ್ಥನಂತೆ ಪೋಸ್ ಕೊಡ್ತಿದ್ದ ಬಿಜೆಪಿ ಲೀಡರ್ ಅಣ್ಣಪ್ಪನ ಒಂದೊಂದೇ ಅವತಾರಗಳನ್ನ ಬಯಲು ಮಾಡಿದ್ದಾಳೆ. ಫೇಸ್ಬುಕ್ ಪರಿಚಯದಿಂದ ಲಾಡ್ಜ್ನಲ್ಲಿ ಮುಕ್ತಾಯವಾದ ಒಂದೊಂದು ಕಥೆಯನ್ನು ಬಿಚ್ಚಿಟ್ಟಿದ್ದಾಳೆ. ನನ್ನ ಲಾಡ್ಜ್ಗೆ ಬರುವಂತೆ ಪೀಡಿಸ್ತಿದ್ದಾಳೆ, ಹಣಕ್ಕೆ ಒತ್ತಾಯ ಮಾಡ್ತಿದ್ದಾಳೆ ಅಂತ ದೂರು ಕೊಟ್ಟಿದ್ದ ಅಣ್ಣಪ್ಪನ ಅಸಲಿ ಮುಖವಾಡ ಕಳಚಿ ಬೀಳಿಸಿದ್ದಾಳೆ.
ಮದುವೆ ಆಗ್ತೀನಿ ಅಂತಲೇ ಹೇಳಿದ್ದು. ಮದುವೆ ಆಗಿ ಅಂತ ನಾನು ಕೇಳಿದಾಗ ಅದಕ್ಕೆ ನನ್ನ ಮೇಲೆ ಉಲ್ಟಾ ಕೇಸ್ ಮಾಡಿದ್ದಾರೆ.
ಏನಾದರೂ ದುಡ್ಡಿಗೆ ಕೇಳಿದ್ರಾ?
ಇಲ್ಲ ಸರ್, ನಾನು ಯಾವತ್ತೂ ಡಿಮ್ಯಾಂಡ್ ಮಾಡಿಲ್ಲ. ಅದ್ರ ಪ್ರೂಫು ಅವ್ರ ಹತ್ರ ಏನೂ ಇಲ್ಲ. ನಾನು ಹೇಳಿರೋದಾಗಲಿ ಯಾವುದೇ ರೀತಿ ವೀಡಿಯೋ ಏನು.
ಲಾಂಗ್ ಟ್ರಿಪ್ ಹೋಗುವಾಗ್ಲೂ ಮನೆಯಲ್ಲಿ ಬಂದು ಮಾತನಾಡ್ತೀನಿ ಎಂದಿದ್ನಂತೆ, ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ನಂತೆ. ಕೊನೆಗೆ ಈಕೆ ವಿರುದ್ಧನೇ ಹನಿ ಟ್ರ್ಯಾಪ್ ದೂರು ಕೊಟ್ಟ ಮೇಲೆ ಅಣ್ಣಪ್ಪನ ಅಸಲಿಯತ್ತು ಬಯಲಾಗಿತ್ತು. ಸತ್ಯ ಹೇಳೋಕ್ಕೂ ಮುಂಚೆಯೇ ಈಕೆ ವಿರುದ್ಧ ದೂರು ಕೊಟ್ಟು ಅಂದರ್ ಮಾಡಿಸಿದ್ದ. ಬೇಲ್ ಪಡೆದು ರಿಲೀಸ್ ಆದ್ಮೇಲೆ ಅಣ್ಣಪ್ಪ ಹೆದರೋಗಿದ್ದಾನೆ. ತನ್ನ ಬಂಡವಾಳವೆಲ್ಲ ಗೊತ್ತಾಯ್ತಲ್ಲಪ್ಪ ಅಂತಿದ್ದಾನೆ. ನಂಬಿ ಮೋಸ ಹೋದ ಈಕೆ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿದ್ದಾಳೆ.
ನಂದಿ ಬೆಟ್ಟದ ಸಂದಿಗೊಂದಿಗೆ ನನ್ನ ಒಯ್ದನೋ ಜನ್ನು, ಮುದ್ದು ಮಾಡುತ್ತಾ ತಿನ್ನು ಎನ್ನುತ್ತಾ ಕೊಟ್ಟ ಕೈಗೆ ಒಣವನ್ನು, ಪ್ರೇಮ ಭಿಕ್ಷೆಯ ಬೇಡಿ ಹೊಗಳಿದ, ಹಾ ಭೀಮ ಭಿಕ್ಷೆಯ ಬೇಡಿ ಹೊಗಳಿದ ನಾನೇ ಅವನ ಗುಲ್ಕನ್ನು, ನನ್ನ ಕನಸ ಹೊತ್ತ ಬೆಲೂನಿಗೆ ಚುಚ್ಚಿ ಬಿಟ್ಟ ಗುಂಟಿನ್ನು, ಅವನನ್ನ ಮಾತನ್ನಂಬೆ ಲವ್ವಲ್ ಸಿಕ್ಕಿದ್ದು ಭಂಗನಾಮ.
ಬಿಜೆಪಿ ಲೀಡರ್ ಅಣ್ಣಪ್ಪ ಸ್ವಾಮಿಯ ಹನಿ ಟ್ರ್ಯಾಪ್ ಕತೆ ಬಯಲಾಗಿದೆ. ತಾನು ಜೇನು ತಿಂದು ಈಕೆ ಮೂತಿಗೆ ಬಳಿದ ಮೋಸ ಗೊತ್ತಾಗಿದೆ. ಮಾಡೋದೆಲ್ಲ ಮಾಡಿದ ಮೇಲೆ ಇದೆಲ್ಲ ಬೇಕಿತ್ತಾ ಅಂತಿದ್ದಾನೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್. ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.